ಅವಾಂತರಗಳು ನಿಲ್ತಾ ಇಲ್ಲ. ಇಡೀ ಜಿಲ್ಲೆಯಾದ್ಯಂತ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿವೆ. ಹೀಗಾಗಿ ಸಾಕಷ್ಟು ಶಾಲಾ ಕಾಲೇಜುಗಳು ಸಹಿತ ರಜೆಯನ್ನು ಘೋಷಣೆ ಮಾಡಲಾಗಿದೆ. ನಾವೀಗ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡಿನ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿದ್ದೀವಿ. ಇಲ್ಲಿ ಪ್ರತಿ ವರ್ಷ ಬಂದ್ರೆ ಇಲ್ಲಿನ ವಿದ್ಯಾರ್ಥಿಗಳು ಸಾಕಷ್ಟು ಆತಂಕದಲ್ಲಿ ಇಲ್ಲಿ ಪಾಠ ಕೇಳುವಂತ ಒಂದು ಏನು ಪರಿಸ್ಥಿತಿ ಇದೆ. ಯಾಕಂದ್ರೆ ಈ ಒಂದು ಶಾಲೆ, ಈ ಕಾಲೇಜನ್ನ ನಿರ್ಮಾಣ ಮಾಡುವ ಪೂರ್ವದಲ್ಲಿ ಇಲ್ಲಿ ಸಾಕಷ್ಟು ಕ್ರಮಗಳನ್ನ ಕೈಗೊಂಡಿಲ್ಲ ಅಂತಾನೆ ಹೇಳ್ಬೋದು. ನೀವೀಗ ದೃಶ್ಯದಲ್ಲಿ ಹಾಗೆ ನಾವು ತೋರಿಸ್ತಾ ಹೋಗ್ತೀವಿ. ಈಗ ಪ್ರತಿದಿನ ಇಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳು ಈ ಒಂದು ಶಾಲೆಗೆ ಬರಬೇಕಾದ್ರೆ ಇಂತ ಈ ಒಂದು ಆತಂಕದ ಸ್ಥಿತಿಯಲ್ಲೇ ಬರಬೇಕು. ಇಲ್ಲಿ ಏನು ನೀರನ್ನ ದಾಟಿನೇ ಬರಬೇಕು. ಅಷ್ಟೇ ಅಲ್ಲದೆ ಇಲ್ಲಿ ಏನು ಕಾಲೇಜಿನ ಸುತ್ತಲೂ ಏನು ಹಳ್ಳ, ಒಂದು ನೀರಿನ ಒಂದು ಹಳ್ಳ ಹರಿದಿದೆ. ಈ ಒಂದು ಹಳ್ಳ ಕೆಲವೇ ಅಡಿಗಳ ಅಂತರದಲ್ಲಿ ಕಾಲೇಜಿನ ಕಟ್ಟಡವನ್ನ ಸಮೀಪಿಸಿ ಹೋಗ್ತಾ ಇದೆ. ಹಾಗಾಗಿ ಕಾಲೇಜಿನ ಏನು ಕಟ್ಟಡ ಇದೆ, ಕಟ್ಟಡದಲ್ಲಿ ಸಾಕಷ್ಟು ಆತಂಕ ಇದೆ ಅಂತಾನೆ ಇಲ್ಲಿನ ಸಾಕಷ್ಟು ವಿದ್ಯಾರ್ಥಿಗಳು ಸಹಿತ ಹೇಳ್ತಾರೆ, ಅಲ್ಲದೆ ಪೋಷಕರು ಸಹಿತ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿನ ಶಿಕ್ಷಕರು ಸಹಿತ, ಇಲ್ಲಿನ ಪ್ರಾಂಶುಪಾಲರು ಇರ್ಬೋದು, ಶಿಕ್ಷಕರು ಇರ್ಬೋದು, ಇವರೆಲ್ಲರೂ ಸಾಕಷ್ಟು ಆತಂಕದಲ್ಲೇ ಇಲ್ಲಿ ಕಾಲ ಕಳೆಯುವಂತ ಒಂದು ಸಂದರ್ಭವನ್ನು ಎದುರಾಗಿದೆ ಅಂತಾನೆ ಹೇಳ್ಬೋದು. ನಾವೀಗ ನಿಮಗೆ ಇಲ್ಲಿನ ಆತಂಕಗಳೇನು, ಇಲ್ಲಿ ಈ ಸದ್ಯ ಇಲ್ಲಿನ ವಿದ್ಯಾರ್ಥಿಗಳು ಎದುರಿಸ್ತಿರುವ ಸಮಸ್ಯೆಗಳೇನು, ಇಲ್ಲಿ ಆಗಬೇಕಾಗಿರುವಂತಹ ಕಾರ್ಯಗಳೇನು ಅಂತಕ್ಕಂಥದನ್ನ ಸಹಿತ ದೃಶ್ಯ ಸಮೇತವಾಗಿ ನಾವು ತೋರಿಸ್ತಾ ಹೋಗ್ತೇವೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು, ಇಲ್ಲಿ ಕಾಲೇಜಿನ ಬಿಲ್ಡಿಂಗ್ ಇದೆ. ಇಲ್ಲಿನ ಕೆಲವೇ ಅಡಿಗಳು ಅಂದ್ರೆ ಸಂಪೂರ್ಣವಾಗಿ ಏನು ಹಳ್ಳದ ನೀರು ತುಂಬಿ ಹರಿತದೆ. ಪ್ರತಿ ವರ್ಷ ಏನು ಮಳೆಗಾಲದ ಸಂದರ್ಭದಲ್ಲಿ ಸನವಳ್ಳಿ ಜಲಾಶಯ ಭರ್ತಿಯಾದ ಹಿನ್ನೆಲೆಯಲ್ಲಿ, ಅಂದ್ರೆ ಸನವಳ್ಳಿ ಜಲಾಶಯದಿಂದ ಹೊರಬಿಡುವಂತಹ ಹೆಚ್ಚುವರಿ ನೀರೇನಿದೆ ಈ ಒಂದು ಹಳ್ಳದ ಮೂಲಕ ಬರುತ್ತೆ. ಹಾಗಾಗಿ ಆ ಒಂದು ಸಂದರ್ಭದಲ್ಲಿ ಇಲ್ಲಿನ ಕಾಲೇಜಿನ ಏನು ಕಟ್ಟಡ ಇದೆ, ಕಟ್ಟಡದ ಕೆಲವೇ ಕೆಲವು ಅಡಿಗಳು ಅಂದ್ರೆ ಇನ್ನೂ ಸ್ವಲ್ಪ ಭರ್ತಿಯಾಗಿ ಬಿಟ್ರೆ ಈ ಒಂದು ಕಟ್ಟಡ ಸಾಕಷ್ಟು ಕುಸಿಯುವಂತ ಒಂದು ಆತಂಕ ಸಹಿತ ಇಲ್ಲಿ ಎದುರಾಗಿದೆ ಅಂತಾನೆ ಹೇಳ್ಬೋದು. ಕಟ್ಟಡದ ಪಕ್ಕದಲ್ಲೇ ಅಂದ್ರೆ ನೀವು ಗಮನಿಸಿ, ಒಂದು ನಿಧಿಗಳ ಗಮನಕ್ಕೆ ತರಲಾಗಿದೆ. ಆದ್ರೆ ಇಲ್ಲಿನ ಜನಪ್ರತಿನಿಧಿಗಳಿಗೆ ಇಂತಹ ಒಂದು ಕಾರ್ಯಗಳು, ಇಂತಹ ಒಂದು ಪರಿಸ್ಥಿತಿಗಳು ಅರ್ಥವಾಗೋದೇ ಇಲ್ಲ ಅನ್ನುವಂತ ಒಂದು ಏನು ದುರಂತ ಇದೆ. ಹಾಗಾಗಿ ಇಲ್ಲಿನ ಮುಂಡಗೋಡ ತಾಲೂಕಿನ ಅಧಿಕಾರಿಗಳು ಈಗಲಾದ್ರೂ ಇಲ್ಲಿ ಎಚ್ಚೆತ್ತುಕೊಳ್ಬೇಕು. ಈ ಒಂದು ಕಾಲೇಜಿನ ಸ್ಥಿತಿಗತಿಗಳ ಬಗ್ಗೆ, ಇಲ್ಲಿನ ಆತಂಕದ ಬಗ್ಗೆ ಇಲ್ಲಿನ ಪ್ರಭಾರ ಪ್ರಾಂಶುಪಾಲರು ನಮ್ಮ ಜೊತೆಗಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಕೇಳಿ. ಸರ್, ಏನಿದೆ ಆತಂಕ ಇಲ್ಲಿನ ವಿದ್ಯಾರ್ಥಿಗಳಿಗೆ, ನಿಮಗೆಲ್ಲ ಅಂತ?
ಇಲ್ಲಿ ಮೇನ್ ಅಂದ್ರೆ ಸಮಸ್ಯೆ ಅಲ್ಲಿ ಒಳಗೆ ಎಂಟ್ರೆನ್ಸ್ ಅಲ್ಲಿ ನಮ್ದ್ರಲ್ಲಿ ನಮ್ಮ ಸಂಸ್ಥೆಯಲ್ಲಿ 506 ಹುಡುಗರು ಇದ್ದಾರೆ. ಅವ್ರಿಗೆ ಬರ್ಲಿಕ್ಕೆ ಹೋಗ್ಲಿಕ್ಕೆ ಹೆದರಿಕೆ ಬರುತ್ತಲ್ಲ. ಯಾವ್ದು ವೆಹಿಕಲ್ ಬರ್ಬೇಕಾದ್ರೂ ಸೈಡ್ ಇಂದ ಮಣ್ಣು ಸಾಯಿಲ್ ಎರೋಜನ್ ಆಗಿ ಅದು ಬ್ರಿಡ್ಜ್ ಬಹಳ ಬಿಡ್ತು, ಬಹಳ ನ್ಯಾರೋ ಆಗಿದೆ. ಅದು ಸೈಡ್ಲಿಂದ ಇನ್ನೂ ಹಿಂಗೆ ಕಂಟಿನ್ಯೂ ಆಯ್ತು ಅಂದ್ರೆ ಮೇನ್ ಸಮಸ್ಯೆ ಅಲ್ಲೇ ಇರೋದು ನಮ್ ಫಸ್ಟ್ ಎಂಟ್ರೆನ್ಸ್ ಮತ್ತೆ ಈ ಕಡೆ ದಕ್ಷಿಣ ಭಾಗದಲ್ಲಿ ಇರೋದು. ಸೊ ಆದಷ್ಟು ಇದನ್ನ ಸರಿ ಜಲ್ದಿಯಾಗಿ ಕ್ಲಿಯರ್ ಮಾಡ್ಕೊಡ್ಬೇಕು.
ನಿಮಗೆ ಸಾಕಷ್ಟು ಆತಂಕ ಇದೆ ಇದ್ರ?
ಆತಂಕ ಇದೆ ಸರ್.
ಅಂದ್ರೆ ಈಗ ಪ್ರತಿದಿನ ನೀವು ಇಲ್ಲಿ ಕಾಲೇಜಿನಲ್ಲಿ ಪಾಠ ಹೇಳಲಿಕ್ಕೆ ಅಥವಾ ಪಾಠ ಕೇಳಲಿಕ್ಕೆ
ನಮ್ಗಿಲ್ಲಿ ಮೇನ್ ಸಮಸ್ಯೆ ಇರೋದು ಒಳಗ್ ಬರೋದೇ ಹೆದರಿಕೆ ಬರುತ್ತೆ. ಎಸ್ಪೆಷಲಿ ಜೋರ್ ಮಳಿ ಬಂತಂದ್ರೆ ಒಳಗ್ ಬರೋದೇ ಹೆದರಿಕೆ.
ಓಕೆ. ಏನು ಇಲ್ಲಿನ ಮಳೆ ಅಂದ್ರೆ ಮಳೆಗಾಲದಲ್ಲಿ, ಪ್ರತಿ ವರ್ಷದ ಮಳೆಗಾಲದಲ್ಲಿ ಜೋರು ಮಳೆ ಬಂತಂದ್ರೆ ಅಲ್ಲೇ ಈ ಒಂದು ಹಳ್ಳ ಏನು ತುಂಬಿ ಹರಿಯುವಂತ ಸಂದರ್ಭದಲ್ಲಿ ನಾವಿಲ್ಲಿ ಒಳಗಡೆ ಬರ್ಲಿಕ್ಕೆ ನಮಗೆ ಭಯ ಆಗ್ತಿದೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ಸರ್ಕಾರ ಈ ಬಗ್ಗೆ ಒಂದು ಕ್ರಮ ಕೈಗೊಳ್ಳಬೇಕು, ತಕ್ಷಣವೇ ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಗಳನ್ನ ಮಾಡಬೇಕು, ತಡೆಗೋಡೆ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನ ಇಲ್ಲಿನ ಏನು ಆ ಶಾಲೆಯ, ಆ ಕಾಲೇಜಿನ ಶಿಕ್ಷಕ ವೃಂದ ಇರ್ಬೋದು ಮತ್ತೆ ಪ್ರಾಂಶುಪಾಲರು, ವಿದ್ಯಾರ್ಥಿಗಳೆಲ್ಲರೂ ಹೇಳ್ತಾ ಇದ್ದಾರೆ. ವಿನಾಯಕ್ ಜೊತೆ ಸಂತೋಷ್ ಶೆಟ್ಟಿ.